ಈಗ ನವೆಂಬರ್
ಇದು ಇದು ಏನು ನಮ್ಮ Congress ಪಕ್ಷದಲ್ಲಿ ಇವಾಗ ನಾವು ಮೊದಲಿಂದ ದಿವಂಗತ ಧರಮ್ ಸಿಂಗ್ ಸಾಹೇಬ್ರು ಟೈಮಿಂದ ಅವರು ಕೂಡ ಮುಖ್ಯಮಂತ್ರಿ ಆದಾಗ, ಇನ್ನೊಂದು ಟೈಮ್ ಆದಾಗ ನಾವು ನೋಡ್ಕೊಂಡು ಬಂದಿದ್ದೀವಿ. ಒಂದೇ ಸತಿ ಎದಕ್ಕೂ ಪರಿಹಾರ ಸಿಗಲ್ಲ, ಎಲ್ಲರೂ ಸೇರಿ ಒಂದು ಸಮಾಲೋಚನೆ ಮಾಡಿ ರೀತಿಯಿಂದ ಮಾಡ್ತಾರೆ. ಇವಾಗ ನಮ್ಮ Congress ಪಕ್ಷ ನಾವು ಬಲಿಷ್ಠವಾಗಿದ್ದೀವಿ. ಮುಂದೆ ಇರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯೂ ಕೂಡ ನಾವು ಗೆಲ್ತೀವಿ. ಹಿಂದಿನ ವರ್ಷ ನಡೆದಿರುವಂತಹ ಮೂರು ಮೂರು ಮೂರಕ್ಕೆ ಮೂರು ಬೈ ಎಲೆಕ್ಷನು ಕೂಡ ನಾವು ಗೆದ್ದಿದ್ದೀವಿ. ಇದ್ರದ್ದು ಏನು ಅರ್ಥ? ಕರ್ನಾಟಕ ರಾಜ್ಯದ ಜನರು ಈ ಒಂದು ಸರ್ಕಾರ ಬಗ್ಗೆ ಸಂತೃಪ್ತಿಯಾಗಿದ್ದಾರೆ, ಒಳ್ಳೆ ಕೆಲಸ ಆಗ್ತಾಯಿದೆ ಜನರಿಗೆ. ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಯೋಜನೆಯೂ ಕೂಡ ಸರಿಯಾದ ರೀತಿಯಿಂದ ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ನಾವು ಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾಯಿದ್ದೀವಿ. ಗೃಹಜ್ಯೋತಿ ಮಾಡ್ತಾಯಿದ್ದೀವಿ, ಯುವನಿಧಿ ಮಾಡ್ತಾಯಿದ್ದೀವಿ, ಅನ್ನಭಾಗ್ಯ ಮಾಡ್ತಾಯಿದ್ದೀವಿ, ಶಕ್ತಿ ಯೋಜನೆಯಲ್ಲಿ ಕೋಟ್ಯಾಂತರ ಹೆಣ್ಮಕ್ಳು ಹೋಗ್ತಾ ಇದ್ದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ.
ಅಂದ್ರೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಮ್ಮೆ ಆತ ಸರ್ ಏಕಕಾಲಕ್ಕೆ?
ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಏಕಕಾಲಕ್ಕಾಗ್ತದೆ. ಗ್ರಾಮ ಪಂಚಾಯತಿ ಏನು ಮಾಡಬೇಕಂತ ಅದೆಲ್ಲ ತೀರ್ಮಾನ ಮಾಡ್ತಾರೆ, ಕ್ಯಾಬಿನೆಟಲ್ಲಿ ತೀರ್ಮಾನ ಆಗ್ತದೆ ಅದು.
ಯಾಕೆ ಅದನ್ನೇ ಟರ್ಮ್ ಮುಗೀತು ಸರ್, ಫೆಬ್ರವರಿ ಮುಗೀತು.
ಹೌದು. ಸೊ ಬಹುಶಃ ಇದೆಲ್ಲ ಇವಾಗ ಚುನಾವಣೆ ಬಹುಶಃ ಏಪ್ರಿಲ್ ಮೇ ಅಲ್ಲಿ ಆಗ್ಬೋದಂತ ನಂಗೆ ಅನಿಸ್ತದೆ.
ಚುನಾವಣೆ ಮುಂದಿಟ್ಕೊಂಡು ಕ್ಯಾಬಿನೆಟ್ ವಿಸ್ತರಣೆ ಆಗ್ಬೋದು ಸರ್?
ಅದು ಇದು High command ತೀರ್ಮಾನ ಮಾಡ್ತಾರೆ, ನೀವು ನಾವು ಸೇರಿ ಹೇಳೋಕ್ಕಾಗಲ್ಲ.
ಇಲ್ಲ ಇಲ್ಲ, ಚುನಾವಣೆ
High command ಇರ್ತಾರೆ, ಇವಾಗ ಪಕ್ಷದ ವರಿಷ್ಠರಿದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, ಉಪಮುಖ್ಯಮಂತ್ರಿ ಇರ್ತಾರೆ. ಅವರೆಲ್ಲ ಪಕ್ಷದ ಬಗ್ಗೆ ಹೆಂಗೆ ನಾವು ಬಲಿಷ್ಠ ಮಾಡಬೇಕು, ಏನು ಮಾಡಿದ್ರೆ ಸರಿ ಆಗ್ತದಂತ ಅವ್ರದ್ದು ಒಂದು ತೀರ್ಮಾನ ಇರ್ತದೆ. ಅದಕ್ಕೆ ನಾವೆಲ್ಲರೂ ಭದ್ರಾಗಿದ್ದೀವಿ. ಭಾಳಷ್ಟು ಜನ ಶಾಸಕರುಗಳಾಗಲಿ ಮಂತ್ರಿಗಳಾಗಲಿ ಪಕ್ಷದ ವರಿಷ್ಠರು ಏನು ಹೇಳ್ತಾರೆ, High command ಏನು ಹೇಳ್ತಾರೆ, ಅದಕ್ಕೆ ನಾವು ಭದ್ರಾಗಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ.
ಅಂದ್ರೆ continue five years C M Siddaramaiah ಮುಂದುವರಿತಾರ ಅಂತ? ಅಲ್ಲ.
ಈಗ ಇದೆಲ್ಲ ನಾನು ಹೇಳ್ದಲ್ಲ, ಇವಾಗ ಮಾನ್ಯ ಸಿ ಎಮ್ ಅವರೇ ಹೇಳಿದ್ದಾರೆ, ಸಿ ಎಂ Siddaramaiah ಅವರು, D C M D K Shivakumar ಅವರೇ ಹೇಳಿದ್ದಾರೆ, ನಾವು ಜೊತೆಯಾಗಿ ಪಕ್ಷದ High command ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ. ಓಕೆ, thank you.
ಹೌದು.
ಇದು ಇದು ಏನು ನಮ್ಮ Congress ಪಕ್ಷದಲ್ಲಿ ಇವಾಗ ನಾವು ಮೊದಲಿಂದ ದಿವಂಗತ ಧರಮ್ ಸಿಂಗ್ ಸಾಹೇಬ್ರು ಟೈಮಿಂದ ಅವರು ಕೂಡ ಮುಖ್ಯಮಂತ್ರಿ ಆದಾಗ, ಇನ್ನೊಂದು ಟೈಮ್ ಆದಾಗ ನಾವು ನೋಡ್ಕೊಂಡು ಬಂದಿದ್ದೀವಿ.
ಈಗ ನವೆಂಬರ್.
ಒಂದೇ ಸತಿ ಎದಕ್ಕೂ ಪರಿಹಾರ ಸಿಗಲ್ಲ, ಎಲ್ಲರೂ ಸೇರಿ ಒಂದು ಸಮಾಲೋಚನೆ ಮಾಡಿ ರೀತಿಯಿಂದ ಮಾಡ್ತಾರೆ. ಇವಾಗ ನಮ್ಮ Congress ಪಕ್ಷ ನಾವು ಬಲಿಷ್ಠವಾಗಿದ್ದೀವಿ. ಮುಂದೆ ಇರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯೂ ಕೂಡ ನಾವು ಗೆಲ್ತೀವಿ. ಹಿಂದಿನ ವರ್ಷ ನಡೆದಿರುವಂತಹ ಮೂರು ಮೂರು ಮೂರಕ್ಕೆ ಮೂರು ಬೈ ಎಲೆಕ್ಷನು ಕೂಡ ನಾವು ಗೆದ್ದಿದ್ದೀವಿ. ಇದ್ರದ್ದು ಏನು ಅರ್ಥ? ಕರ್ನಾಟಕ ರಾಜ್ಯದ ಜನರು ಈ ಒಂದು ಸರ್ಕಾರ ಬಗ್ಗೆ ಸಂತೃಪ್ತಿಯಾಗಿದ್ದಾರೆ, ಒಳ್ಳೆ ಕೆಲಸ.